ಹಾ, ಏನೇ ಗೌರಿ, ಮದ್ವೆಗೆ ಬರೋಕಿಲ್ಲ ಅಂದೆ, ಈಗ ನೋಡಿದ್ರೆ ಹಿಂಗ್ ಮಿಂಚ್ಕೊಂಡ್ ಬಂದಿದ್ಯಾ? <laughs> ಮೊದಲು ಬಾಯಿ ಮುಚ್ಚಿ, ಬಾಯಿಗೆ ಸೊಳ್ಳೆಗಿಲ್ಲೆ ಹೋಗ್ಬಿಟ್ಟಾತು. ಬಾ. ನಾನು ಕರೆದ್ರೆ ಯಾಕೆ ಬರೋಕಿಲ್ಲ ಅಂದೆ ಮತ್ತೆ? ಅವಾಗ ಬರಬೇಕು ಅಂತ ಅನ್ನಿಸ್ನಿಲ್ಲ, ಈಗ ಬರಬೇಕು ಅನ್ಸು ಬಂದೆ. ಮತ್ತೆ ಬಸ್ಸಲ್ಲಿ ಎಲ್ಲೂ ಕಾಣಲಿಲ್ಲ. ಯಾಕೆ? ನಾನು ಹಿಂದೆನೇ ಇದ್ದೆ. ಯಾಕೆ ಅಲ್ಲೇ ಬಂದು ಮಾತಾಡ್ಸ್ಬೇಕು ತಾನೆ? ನಾನು ನಿಮ್ಮ ಮನೆ ಗಂಟ ಬಂದು ಕರೆದಿದ್ದೀನಿ, ಬರೋಕಿಲ್ಲ ಅಂದ್ಬಿಟ್ಟು ಒಬ್ಳೆ ಬರುವಂಥದ್ದು ಏನಿತ್ತು? ಅಯ್ಯೋ, ಅದೆಲ್ಲ ಬಿಡಕ್ಕ. ನಾನು ನೋಡು ಹೆಂಗೆ ಕಾಣ್ತಾ ಇದ್ದೀನಿ, <laughs> ಮದುವೆ ಥರ ಕಾಣ್ತಾ ಇದ್ದೀನಲ್ವಾ? ಹಾಂ, ಯಾರ್ದೇ ಸೀರೆ ಇಷ್ಟು ಚೆನ್ನಾಗದೆ? ಹಾಂ, ಯಾರ್ದೇ ಕದದು? ನಂದೇ. ಏನು ಬೇರೆ ಸೀರೆ ನಾನೇ ಕುಟ್ಕೊಬರನೆ? ನಂದೇ ಇದು ಸೀರೆ, 10,000. ಹಾಂ, 10,000 ಸೀರೆ ನೀನು ತಗೊಂಡಿದ್ಯಾ? ಹ್ಞೂ, ಯಾಕೆ ತಗೊಳಕ್ಕಾಗಲ್ವಾ? ಅಲ್ಲ, ಮೂರೊತ್ತು ಉಣ್ಣಕ್ಕೆ ಕಷ್ಟ ನಿಮಗೆ, ಸೀರೆ 10,000 ರೂಪಾಯಿ ತಗೊಂಡಿಯಾ? ಹಂಗೆಲ್ಲ ಅನ್ಬೇಡಕ್ಕ, ನನ್ನ ಬಗ್ಗೆ ನಿನ್ಗೆ ಇನ್ನೂ ಗೊತ್ತಿಲ್ಲ. ನಾವು ಮೇಲ್ ತೋರಿಸ್ಕೊಳ್ಳಲ್ಲ ಅಷ್ಟೇ, ಮೇಲೆ ಬಡವ್ರ ಥರ ಇರ್ತೀವಿ. ಆದರೆ ನಮ್ಗೆ ಹೆಂಗ್ ಬೇಕೋ ಒಳ್ಳೆ ಬಟ್ಟೆ ಒಡವೆ ಎಲ್ಲನೂ ತಗೋತೀವಿ. ಏ, ನಾನು ನಂಬಕ್ಕಿಲ್ಲ ಬಿಡು. ಮತ್ತು ನಂತವೇ 200 ರೂಪಾಯಿ ಕೊಡಕ ಅಂತ ಬಂದಿದೆ. ಅದೆಲ್ಲ ಸುಮ್ಮನೆ, ಜನಗಳಿಗೆ ನಮ್ತವೇನೂ ಇಲ್ಲ ಅಂತ ಗೊತ್ತಾಗ್ಬೇಕಲ್ಲ, ಅದಕ್ಕೆ ನಾವು ಹಂಗಿದೀವಿ. ನಮ್ಗೆ ಏನು ಬೇಕೋ ಏನು ಬೇಡ ಎಲ್ಲನೂ ತಗೊಂಡ್ ತೊಟ್ಕೋತೀವಿ. ಅದು ಸರಿ, ಸರ ನಕ್ಲೆಸ್ ಯಾರ್ದು ಚೆನ್ನಾಗದೆ? ಇದಾ ಚಿನ್ನದ? ಹಾ, ಚಿನ್ನದ? ಇದು ನಿಂದ? ಇಲ್ಲ ಇಲ್ಲ, ನಮ್ಮ ರೋಜಂದು, ನನ್ನ ತಮ್ಮನಿರ್ತಿದ್ದು. ಓ ಸರಿ ಸರಿ. ಏನಿವಾಗ ನಿನ್ನ ತಮ್ಮ ಒಪ್ಕೊಂಬಿಟ್ನಾ? ಆಗದೆ ನಂಗೆ ಆಡ್ತಿದ್ದ? ಇಷ್ಟು ವರ್ಷದಿಂದ ಮನೆ ಕರ್ದಿತ್ತಿಲ್ಲ, ಈಗೇನು ಸಡನ್ ಆಗಿ ಏನೇ ಮಾಟ ಮಂತ್ರ ಮಾಡಿದೆ ಗೌರಿ? ಅಯ್ಯೋ ಅಕ್ಕ, ಅದ್ಯಾಕೆ ಮಾಟ ಮಂತ್ರ ಮಾಡ್ಬೇಕಾ? ನನ್ನ ತಮ್ಮನಿಗೆ ಏನ್ ಅನ್ಕಂಡ್ರೆ ಭಾರಿ ಪ್ರೀತಿ ಗೊತ್ತಾ? ಅಕ್ಕ ಬಾವ ಅಕ್ಕನ ಮಗಳು ಅಂತ ಬಿಚ್ಚ ಸಾಯ್ತಾನೆ. <laughs> ಅದಕ್ಕೆ ಇಷ್ಟು ವರ್ಷ ದೂರ ಇಟ್ಟಿದ್ನಾ? ಸ್ವಲ್ಪ ಸಮಾಧಾನ. ಹಂಗಲ್ಲ ತಿನ್ನಂಗೆ ನನ್ಗೆ ಆಶ್ಚರ್ಯ, ನಿಮ್ ಕಂಡ್ರೆ ಆಯ್ತಿರ್ಲಿಲ್ಲ. ಮನೆಗೆ ಹೆಂಗ್ ಸೇರ್ಸ್ಕೊಂಡ ಹೇಳಿ ನೀವ? ನಮ್ ಕಂಡ್ರೆ ತುಂಬಾ ಇಷ್ಟ ಅವನ್ಗೆ, ಆದ್ರೆ ನೀವೆಲ್ಲ ಜನಗಳೆಲ್ಲ ಏನ್ ಅನ್ಕೋತಾರೋ ಅಂತ ಪಾಪ ಸುಮ್ಮನೆ ಇದ್ದ ಅಷ್ಟೇ. ಇವಾಗ ಬರೀ ಅಕ್ಕ ಅಕ್ಕ ಅಂತಾನೆ. ದಿನ ಮನೆ ಕಡೆಗೆ ಹೋಗಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ ಅಕ್ಕ, ಯಾಕೆ ಬಂದಿಲ್ಲ ಅಕ್ಕ, ನೀನು ಇಲ್ಲೇ ಇದ್ಬಿಡು ಅಂತೆಲ್ಲ ಅಂತಿದ್ದ. ನಾನೇ ಅಯ್ಯೋ ಅಲ್ಲಿ ಹಾಕಿರನೆ, ನಮ್ಮ ಮನೆ ಇಲ್ವಾ ಅಂತ ಇವನಿ. ಸರಿ ಸರಿ ಕಣವ, ಸೀರೆ ಚೆನ್ನಾಗಿದ್ದದಾ? ಸರಿ, ನೀವ್ಯಾಕೆ ಹಿಂಗೆ ಸಿಂಪಲ್ ಆಗಿ ಬಂದಿದ್ದೀರಿ? ಚೆನ್ನಾಗಿ ಸೀರೆ ಒಡವೆ ಹಾಕ ಬರ್ಬೇಕು ತಾನೆ? ಯಾಕೆ ನಮ್ಮ ಸೀರೆಗೆ ಏನಾಗಿದೆ? ಚೆನ್ನಾಗೇ ಇದೆಯಲ್ಲ. ಚೆನ್ನಾಗೇನೋ ಇದೆ, ಆದರೆ ಮದುವೆಗೆ ಸಿಂಪಲ್ ಸೀರೆ ಹಾಕ ಬಂದ್ರೆ ಚೆನ್ನಾಗಿರಕ್ಕಿಲ್ಲ ಅಲ್ವಾ? ನನ್ನ ಸೀರೆ ನೋಡು ಎಷ್ಟು ಚೆನ್ನಾಗಿದೆ ಅಂತ. ಅಯ್ಯೋ, ಸೀರೆ ಒಡವೆ ಹಾಕೊಂಡ್ರೆ ಏನು, ಹೆಣ್ಮಕ್ಳಿಗೆ ಕೂದ್ಲಿರ್ಬೇಕು ಲಕ್ಷಣ. ಜಡೆ ಹಾಕೊಳಕ್ ಕೂದ್ಲೇ ಇಲ್ಲ. ಯಾಕ ಸುಮ್ಮನೆ ಇರು, ನನಗೂ ಉದ್ದ ಕೂದ್ಲಿಲ್ಲ, ನಾನು ಸೇರ್ಸಿ ಆಡ್ಕತೆ ಇದೆಯಾ? ಬಿಡು ಆಡ್ಕೊಳ್ಳಿ. ನೋಡಿ ಹೊಟ್ಟೆ ಉರಿ ಅಲ್ವಾಕ? ನನ್ಗೆ ಯಾಕ ಹೊಟ್ಟೆ ಉರಿ? ನಿನ್ ಸೀರೆ ನಿನ್ ದುಡ್ಡು ನಿನ್ ಒಡವೆ ನಿನ್ನಿಷ್ಟ, ಅದಕ್ಕೆ ನಾನೇ ಕೊಟ್ಟೆವ್ರಿ ಪಡನೆ. ಆದ್ರೂ ಏನೋ ಮದ್ವೆಗೆ ಬರೀಕಿಲ್ಲ ಅಂತ ಬಂದಲ್ಲ, ಅದಕ್ಕೆ ಕೇಳ್ದೆ. ಏನೋ ಗೊತ್ತಿಲ್ಲಪ್ಪ, ಬರ್ಬೇಕು ಅನ್ಸ್ತು ಬಂದೆ. ಗೌರಿ ನಿಜವಾಗ್ಲೂ ಚಿನ್ನದ ಅದು? ಅಯ್ಯೋ, ಚಿನ್ನದಿ ನೋಡಿದ್ರೆ ಗೊತ್ತಾಯ್ಕಿಲ್ವಾ? ನಮ್ ರೋಜಂದು. ನಮ್ ರೋಜಾ ನನ್ ಕಂಡ್ರೆ ಒಸಿ ಆಸೆ ಇಲ್ಲ, ಒಡ ಊಟದ ಅಕ್ಕನಂಗೆ ಇಷ್ಟಪಡ್ತಾಳೆ, ಅಕ್ಕ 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 ಅನ್ಕೊಂಡು ಏನ್ ನನ್ ಕಂಡ್ರೆ ಬಿದ್ದೆ ಸಾಯ್ತಾಳೆ. ಯಾವಾಗಿಂದವ ಅವೆಲ್ಲ? ಅಯ್ಯೋ, ಎಲ್ಲ ನಿಮ್ಗೆ ಹೇಳೇ ಮಾಡ್ಬೇಕಾ? ನಾನು, ನಮ್ ರೋಜಾ, ನಮ್ಮ ಅವ್ವ, ನನ್ನ ತಮ್ಮ ಎಲ್ಲರೂ ಒಸಿ ಚೆನ್ನಾಗಿಲ್ಲ ಗೊತ್ತಾ? ಎಲ್ರಿಗೂ ನನ್ ಕಂಡ್ರೆ ಒಸಿ ಆಸೆ ಇಲ್ಲ, ಅದಕ್ಕೆ ನಮ್ ರೋಜನೆಯ ಒಡವೆ ಕೊಟ್ಲು. ಯಾಕಕ್ಕ ಹಂಗೆ ಓದಿ? ಆ ಸೀರೆ ನಂದೆಯಾ, ನಮ್ಮನೆಗೆ ಬಂದಿದ್ಲು, ನನ್ನ ಮದ್ವೆಗೆ ಹೋಯ್ತಾನೆ ಅಂದಿದೆ. ಆಗ ನನಗೆ ಸೀರೆ ಉಡ್ಸ್ಬಿಟ್ಟು ಅವಳು ಒಡವೆನೆ ತಂದು ಹಾಕಿದ್ಲು. ನೀನು ಎಲ್ಲೇ ಹೋದ್ರೂ ಇದನ್ನೇ ಹಾಕೊಂಡು ಹೋಗಕ್ಕ, ನಂದು ಅನ್ಕೋಬೇಡ ನಿಂದು ಅನ್ಕೋಕ ಅಂತ ಅಂದ್ಲು ಗೊತ್ತಾ? ಆದ್ರೆ ನಾನು ಮಾತ್ರ ಈಗ ಹೋದ ತಕ್ಷಣ ಬಿಚ್ಚಿ ಕೊಟ್ಬಿಡ್ತೀನಿ. ಏನು ಗೊತ್ತಾ, ಇಂಥದ್ದೇ ನಾನು ಅಂತ ತಗೋಬೇಕು ಅನ್ಕೊಂಡಿನಿ.
ನೀನು ಇಂಥ ನಕ್ಲೆಸು ಅದು ಚಿನ್ನದಾ ಇಲ್ಲ ರೋಲ್ಡ್ ಗೋಲ್ಡ್ ಬರುತ್ತಲ್ಲ ಗ್ಯಾರಂಟಿದು ಅದಾ? ಏನು ಆಡ್ಕೋತಾ ಇದ್ಯಾ? ಆಡ್ಕೋ ಆಡ್ಕೋ, ನಾನು ತಗೊಂಡು ತೋರಿಸ್ತೀನಿ. ತಗೋ ತಗೋ, ಆಮೇಲೆ ನೋಡೋಣ. ಅಯ್ಯೋ, ನಮ್ಮ ಮನೇನೂ ಅಷ್ಟೇ, ದುಡ್ಡು ಮಡಿಕೊಂಡು ಯಾಕಮ್ಮಿ ಸುಮ್ಮನಿದ್ದಿ ತಕೋ ಇಂಥದ್ದು ಅಂದ್ರೆ ನೀನು ರೋಜನ್ ಯಾಕೆ ಇಸ್ಕ ಹಾಕಂಡೆ? ನೀನು ಒಂದು ಸಂತ ತಕೋಬೇಡ್ವಾ, ನಾಳೆಗೆ ಹೋಗದ ಬಿಡು, ಮಾಡಕ್ ಹಾಕದ ಅಂತ ಅಂದವ್ರೆ. ಇಂಥದೇ ಇದಕ್ಕಿಂತ ಚೆನ್ನಾಗಿರೋದು ತಕತೀನಿ. ನಂತ ವಿದ್ಯುತ್ತಿಲ್ವಲ್ಲ ಮಾಡಿಸ್ಕೊಳಗಂಟ ಇನ್ನೇನು ಮದ್ವೆಗೆ ಸಿಂಪಲ್ ಆಗಿ ಬರಕ್ಕದ ಒಡವೆ ವಸ್ತ್ರ ಚೆನ್ನಾಗಿದೆ ಸೀರೆ ಉಟ್ಕೊ ಬರ್ದನೆಯ. ಅದಕ್ಕೆ ನಮ್ಮ ರೋಜನೆಯ ನಾನು ಬೇಡ ಅಂದೆ ಹಂಗುವೆ. ಯಾಕೆ ಹೋಗಕ್ಕ ನನ್ ಬೇರೆ ನಿನ್ ಬೇರೆ ಅಂತಂದ್ಲು. ಅವಳೇ ನನ್ನ ರೆಡಿ ಮಾಡಿ ಕಳ್ಸಿತ್ತು. ಹೆಂಗ ಬಿಡವ, ಚೆನ್ನಾಗಿರ್ರಿ. ಹ್ಞೂ ಮತ್ತೆ ಚೆನ್ನಾಗಿರ್ದೆ ಇನ್ನೇನು, ನಮಗೆ ಯಾರ ಕಣ್ಣು ಬೀಳ್ದೆ ಇರಲಿ. ನಾವು ಅದಕ್ಕೆ ಅದ್ನೀರು ಅಷ್ಟು ಚೆನ್ನಾಗಿವಿ. ಪಾರ್ವತಿ ಅಲ್ಲ, ಅವಳು ಊಟಕ್ಕೆ ಹೋದ್ಲೇನೋ. ಎಲ್ರಿಗೂ ತೋರಿಸ್ಬೇಕು. ನೋಡ್ಕೊಳ್ಳಿ ನೋಡ್ಕೊಳ್ಳಿ. ನೀವು ಫೋನ್ಗೇನು ತಂದಿಲ್ವಾ ದೊಡ್ಡದ? ಫೋಟೋ ಗೀಟ ತಗೋಬೋದಿತ್ತು. ನಾನು ತಂದಿಲ್ಲ ಕಣವ, ನಮ್ಮ ಮನೆ ಅಂತ ಹಾಕೋದ. ಚಿನ್ನದ ಸರ ಮಾಡಿಸ್ಕೊಳ್ಳೋಳು, ಒಂದು ಫೋನ್ ತಗೊಳಕಾಯ್ಕಿಲ್ವಾ? ಅಯ್ಯೋ, ಅದನ್ನು ನಾಳೆಗೆ ತಗೋಬೇಕು. ನಾಳೆ ಕೊಡವೆ ಮಾಡ್ಸಕ್ ಹೋಯ್ತೀವಿ, ಯಾವಾಗ ಒಂದು ಫೋನ್ ತಗೋತೀನಿ. ಇಷ್ಟು ದಿನ ಯಾಕೆ ಸುಮ್ಮನೆ ನನಗೆ ಯಾರಿಗೂ ತೋರ್ಸ್ಕೊಳ್ಳೋದು ಬೇಡ, ನೋಡೋರ್ ಕಣ್ಗೆ ನಾವು ಬಡವ್ರಂಗೆ ಕಾಣಬೇಕು, ಅವಾಗಲೇ ನಮಗೆ ಯಾರ ಕಣ್ಣು ಬೀಳಾಕಿಲ್ಲ ಅಂತ ಸುಮ್ಮನೆ ಇದ್ದೆ. ಆದರೆ ಇನ್ಮೇಲೆ ಹಂಗಿಲ್ಲ, ಒಳ್ಳೆ ಫೋನ್ ತಗೋತೀನಿ. ತಕೋ ತಕೋ, ಯಾರು ಬೇಡ ಅಂದ್ರು. ಸರಿ, ಊಟ ಮಾಡಿದ್ರ ನೀವು? ಹ್ಞೂ ಆಯಿತು. ಬಂದ ತಕ್ಷಣ ನಮ್ಮನ್ನ ಮಾತಾಡ್ಸ್ಬೇಕು ತಾನೆ, ಜೊತೆಲೆ ಊಟಕ್ಕೆ ಹೋಗ್ಬೋದಿತ್ತಪ್ಪ. ನಾನು ಅಲ್ಲಿ ಇಲ್ಲಿ ಓಡಾಡ್ತಿದ್ದೆ. ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದು ಊಟಕ್ಕೆ ಹೋಗ್ಕಾಯ್ತದ? ಮೊದಲು ಇಡೀ ಚೌಟ್ರಿನೇ ಸುತ್ತಬೇಕು, ಎಲ್ರು ನೋಡ್ಬೇಡ್ದಾ ನನ್ನ ಸೀರೆ ಒಡವೆ ಎಲ್ಲನೂ? ಓ, ಎಲ್ರು ನೋಡ್ಲಿ ಅಂತ ಹಾಕ ಬಂದಿದ್ಯಾ? ಹಂಗಲ್ಲ, ಆದ್ರೂ ಹಾಕ ಬಂದ್ಮೇಲೆ ನೋಡ್ಬೇಕು ತಾನೆ. ಆಯ್ತಾಯ್ತು, ತೋರ್ಸೋಗಿ ಎಲ್ರಿಗೂ. ನೀವು ನನ್ನ ಜೊತೆ ಬಂದ್ಬಿಡಿ, ನೀವಿಬ್ರು ನನ್ನ ಪಕ್ಕದಲ್ಲಿದ್ರೆ ನಾನೇ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಕಾಣೋದು. ಏ ಬಾಯ್ ಮುಚ್ಕೊ ಹೋಗೆ, ಏನ್ ತ್ರಿಪುರ ಸುಂದ್ರಿಯ ನೀನು? ಇಷ್ಟು ದಿನ ಯಾವಾಗ್ಲೂ ಬತ್ತಿತ್ತಿಲ್ಲ ಮದ್ವೆಗೆ, ಬಂದ್ರು ಎಂತೆಂತ ಸೀರೆ ಉಟ್ಕೋದಿದೆ. ಇವತ್ತೇನೋ ಸೀರೆನೋ ನಿಮ್ ರೋಜುಂದೆ ಏನೋ ಕಂತಕೋ. ಅಯ್ಯೋ, ಅವಳ್ದ ಯಾಕೆ ಸೀರೆ ಇಸ್ಕೊ ಬರಾನೆ, ನನಗೆ ದರಿದ್ರವ? ಅಯ್ಯೋ, ನಿಮ್ಗೆ ಸ್ವಲ್ಪ ಹೊಟ್ಟೆ ಉರಿ. ಇಷ್ಟು ಒಳ್ಳೆ ಒಡವೆ ಸೀರೆ ಹಾಕೊಂಡು ಚೆನ್ನಾಗಿ ಮಿಂಚ್ತಿದ್ದೀನಲ್ಲ, ನಿಮ್ಗಿಂತ ಚೆನ್ನಾಗಿ ಕಾಣ್ತಿದ್ದೀನಲ್ಲ, ಅದಕ್ಕೆ ಹೊಟ್ಟೆ ಉರಿ ಪಡ್ತೀರಾ. ನಾನು ಬರ್ತೀನಿ, ಬಾಯ್. ಊಟ ಮಾಡ್ಕೊಂಡು ಚೆನ್ನಾಗಿ ಚೌಟ್ರಿ ಎಲ್ಲ ಸುತ್ತಾಡ್ತೀನಿ, ಬರ್ಲಾ? ಆಮೇಲೆ ಫೋಟೋನ ತೆಗಿಸ್ಕೋಬೇಕು. ಹೆಣ್ಣು ಗಂಡ ಆಚೆಲಿ ಫೋಟೋ ತೆಗಿಸ್ತಾವ್ರೆ, ನಾನು ಹೋಗಿ ತೆಗಿಸ್ತೀನಿ. ಆಮೇಲೆ ಏನು ಗೊತ್ತಾ, ನಾನು 1000 ರೂಪಾಯಿ ಮುಯ್ಯಿ ಹಾಕ್ತಾವನಿ. 1000 ರೂಪಾಯ? ಯಾಕೆ 1000 ರೂಪಾಯಿ? ಓ, ಇನ್ನೇನು ಇನ್ನೆಷ್ಟು ಹಾಕಕ್ಕಾಯ್ತದೆ? ನಮ್ಮ ಮನೆಯನ್ನು ಹೇಳೋನೆ 1000 ರೂಪಾಯಿ ಮುಯ್ಯಿ ಹಾಕ್ಬಿಡು, ಕಮ್ಮಿ ಗಿಮ್ಮಿ ಹಾಕ್ಬೇಡ ಅಂತ. ನೀವೆಷ್ಟು ಹಾಕಿರಿ? ಅಯ್ಯೋ, ನಾವು 1000 ರೂಪಾಯಿ ಎಲ್ಲ ಹಾಕಕ್ಕಿಲ್ಲ ಕಣವ. ನಮ್ಮ ಮಗಳು ಮದ್ವೆಲಿ 100 ರೂಪಾಯಿ ಹಾಕಿದ್ರು ಅಣ್ಣ, ನಾನು 200 ರೂಪಾಯಿ ಹಾಕ್ತೀನಿ ಅಷ್ಟೇ. ಸರಿ ಸರಿ, ನಾನು 1001 ರೂಪಾಯಿ ಹಾಕ್ತೀನಿ, ಬರ್ಲಾ? ಹ್ಞೂ. ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದ ಕಣೆ. ನೋಡ್ದಾಕ ಈ ಗೌರಿ ಹೆಂಗ್ ಮೆರಿತಾವಳೆ, ತಿನ್ನಕ್ಕೆ ಇಟ್ಟಿಲ್ಲ ಅನ್ಕಂಡ್ರೆ ಇವಳಿಗೆ 10,000 ರೂಪಾಯಿ ಸೀರೆ ಹೆಂಗ್ ತಕೊಂಡ್ಲು? ಅದು ಅಲ್ಲದೆ ಅವ್ರ ಅಪ್ಪನ ಮನೆಗೂ ಹೋಯ್ತಾಳೆ. ಸೋಕಿ ನೋಡಕ ಸೋಕಿಯಾ ಅಂತಿದ್ದು ಚಿನ್ನು ಸರ ಮಾಡಿಸ್ಕೊಂಡಳಂತೆ. ದುಡ್ಡೆಲ್ ಮಡ್ಗಳು? ಅಷ್ಟೊಂದು ದುಡ್ಡು ಮಡಗಿದಾಳ? ಅಯ್ಯೋ, ಮಡ್ಗೊಳಕ ಅಂತ್ಕಂತೆಯ, ಎಲ್ಲ ಬರೀ ಬುಂಡೆ, ತಿನ್ನಕ್ಕೆ ಇಟ್ಟಿಲ್ಲ, ಬಿಲ್ಡಪ್ಗೆ ಏನು ಕಮ್ಮಿ ಇಲ್ಲ. ಏಮಂತ 10,000 ರೂಪಾಯಿ ಸೀರೆ ಅಂತಾಳಲ್ಲಕ್ಕ, ಎಂತ 10,000 ರೂಪಾಯಿ? ಅದು ಅವಳ್ದಲ್ಲ ಸೀರೆ, ಅದು ರೋಜಿಂದ ಏನೋ ಅವಳು ತಮ್ಮನೆಡ್ತಿದ್ದು ಉಟ್ಕೊ ಬಂದ್ಬಿಟ್ಟು ಮೆರಿತಾವಳೆ. ನಾನು ಅವತ್ತಾರೆ ಹೋಗಿದೆ ಮನೆ ಕರಿಯಕ್ಕೆ ಅಂತ, ಬರೋಕಿಲ್ಲ ಅಂದ್ಲು. ಒಳ್ಳೆ ಸೀರೆ ಇಲ್ಲ ಬಟ್ಟೆ ಇಲ್ಲ ಅಂತ. ನಾನು ಮಾತಾಡಿದ್ರೆ ಮಕ್ಕೊಡ್ದಂಗೆ ಮಾತಾಡುವೆ. ಏನು ಮಾಡಿ ಸುಮ್ಮನೆ ಆಗಿವ್ನಿ, ಹೆಂಗೋ ಮಾತಾಡ್ಕೊಳ್ಳಿ ಬಿಡು ಅಂತ. ಬರೀ ಅವಳ್ದು ಇಲ್ದೇರ ಬಿಲ್ಡಪ್ಪು ಅಷ್ಟೇ. ಹಂಗಂದಿಯಾ? ಮತ್ತೆ ತಮ್ಮನೆಡ್ತಿದೇನೋ ಸೀರೆ ಒಡವೆ ಅಲ್ಲವಾ? ಹ್ಞೂ, ಮತ್ತೆ ಇನ್ನೇನು ಅನ್ಕೊಂಡೆ, ನಂಗೇನು ಗೊತ್ತಿಲ್ಲ ಅನ್ಕೊಂಡೆ. ಎಲ್ಲ ಗೊತ್ತು. ಹೆಂಗೋ ಮೆರಿಲಿ ಬಿಡು ಅನ್ಕ ಸುಮ್ಮನೆ ಅದೇ. ಈ ತಿರ್ಕೆ ದೌಲತ್ಗೆ ಏನು ಕಮ್ಮಿ ಇಲ್ಲ ಅವಳು ಕನ್ನಡಿ. ಅದೇನೋ ಅಂತಾರಲ್ಲ, ತಿರ್ಕಂಗ ಇಸ್ತ್ರಿ ಬಂದಿ ಅಂತ, ಹಂಗಾಯ್ತು ಇವಳ ಕತೆ. ಸರಿ ನಡಿ, ನಾವೇನೊಂದ್ಸತಿ ಉಣ್ಕೊಂಡು ಬಸ್ಸಲ್ಲಿ ಹೋಗಿ ಕೂತ್ಕೊಳ್ಳೋದ. ಆಮೇಲೆ ಸೀಟ್ ಸಿಗಕ್ಕಿಲ್ಲ, ಯಾವಾಗಾರು ಹೋಗ್ಲಿ. ಹ್ಞೂ ಆಯ್ತು ನಡಿ.
ಓಹೋ, ಬಂದ ಆಯ್ತಾ ಮೆರವಣಿಗೆ?
ಹ್ಞೂ ಆಯ್ತು. ಏನು ಗೊತ್ತಾ, ನಾನು ನೋಡಿ ಹೊಸಿ ಜನ ಹೊಟ್ಟೆ ಉರ್ಕೊಂಡಿಲ್ಲ ಕಣ್ರಿ. ಏನು ಎಲ್ಲ ನನ್ನೇ ಬಾಯ್ ಬಾಯ್ ಬಿಟ್ಕೊಂಡು ನೋಡೋರು. ಸೀರೆ ಎಲ್ಲಿ ತಕೊಂಡೆ, ಒಡವೆ ಎಲ್ಲಿ ತಕೊಂಡೆ, ಎಲ್ಲ ನಂದೇ ಅಂತ ಬಿಲ್ಡಪ್ ಕೊಟ್ಟಿವ್ನಿ.
ಓಹೋ, ನಂದೇ ಅಂದ ತಕ್ಷಣ ನಂಬ್ಕೊಬಿಟ್ರಾ?
ಹ್ಞೂ ನಂಬುದ್ರು, ಯಾಕೆ ನಂಬಕ್ಕಿಲ್ಲ, ಎಲ್ಲ ನಂದೇ ಅಂದೀನಿ. ನನಗೆ ಮಾತ್ರ ಹೊಸಿ ಖುಷಿ ಆಗ್ಲಿಲ್ಲ. ಒಂದು 10 ಸತಿನೇ ಫೋಟೋ ತೆಗ್ಸ್ಕೊಂಡಿನಿ ಹೋಗಿ ಹೋಗಿ. ಅವ್ರ ಫೋಟೋ ಆಲ್ಬಮ್ ಬಂದಾಗ ನೋಡಬೇಕು. ರೀ ದೃಷ್ಟಿಗಿಷ್ಟಿ ತೆಗಿ ನನಗೆ. ಇಡೀ ಮದುವೆ ಮನೆಯೆಲ್ಲ ನನ್ನೇ ನೋಡ್ತಿತ್ತು. ಯಾರು ಇವಳು ಹುಡುಗಿ ತಂಗಿಯ ಹುಡುಗಿ ತಂಗಿ ಅನ್ಕೊಂಡಿರ್ತಾರೆ.
ಅಣೇ ಬುಂಡಿ, ಉದ್ದ ತಲೆ ಕೂದಲೇ ಇಲ್ಲ ಮೂವು ಮಾಡ್ಕೊಳಕ್ಕೆ. ನಿನ್ನ ಅಷ್ಟೆಲ್ಲ ಹೋಗ್ಳದ್ರ ಅದು ಹೆಣ್ಣು ಅಕ್ಕ ಅಂತ ತಂಗಿ ಅನ್ನಿಲ್ವಾ?
ಮುಚ್ಚು ಭಯ, ಕಿಸಿಯದೆ ಆಯ್ತು ನೀನು. ಎಲ್ಲ ಹೆಂಡ್ತಿ ಮದ್ವೆ ಅಂತ ಬಂದವಳೆ, ಇಷ್ಟು ಶೃಂಗಾರ ಮಾಡ್ಕೊಂಡು ಅಷ್ಟು ಚೆನ್ನಾಗಿ ಕಾಣ್ತಾವಳೆ, ದೃಷ್ಟಿಗಿಷ್ಟಿ ತೆಗೆದ ಅಂತ ಕಿಸಿತಾನೆ.
ದೃಷ್ಟಿಗೊಂಬೆ ಹೆಂಗಿದ್ದಿ, ನಿನಗೆ ಯಾಕೆ ದೃಷ್ಟಿ ತೆಗೇನೆ?
ಅದೇ ಮತ್ತೆ ಈಗ ನಿನಗೂ ಹೊಟ್ಟೆ ಉರಿ, ನಾನು ಇಷ್ಟು ಚೆನ್ನಾಗಿ ಕಾಣ್ತಾನೆ ಇಲ್ಲ ಅಂತ. ಅದಕ್ಕೆ ನಿನ್ನ ಮ್ಯಾಲ್ ಮ್ಯಾಲ್ ಕಿಸಿತಾ ಇದ್ದಿ.
ಹ್ಞೂ ಬುಡವ ಆಯ್ತು. ಮೊದಲು ಬಿಚ್ಬಿಟ್ಟು ಕೊಟ್ಟು ಬರೋದು ರೋಜಂಗೆ.
ಏ ಆಮೇಲೆ ಕೊಟ್ರಾಯ್ತು ಬಿಡಿ. ತರ ನೋಡ್ರಿ, ಚಿನ್ನದು ಕೊಡಕ್ ಮನ್ಸೆ ಬತ್ತಿಲ್ಲ.
ಮನ್ಸೆ ಬತ್ತಿಲ್ಲ ಅಂದ್ರೆ ಇನ್ನೇನು ಮಾಡೋದು? ಅದೇನು ನಾವು ಮಡಿಕೊಳಕ್ಕದ?
ಹಾ, ಏನು ಮಾಡಬೇಕು?
ಸ್ವೀಟ್ ಗಿಟ್ ತರ್ನಿಲ್ವಾ?
ಅಯ್ಯೋ ಹಂಗ್ತಾನೆ ಕಣ್ರಿ, ಆ ಕವರ್ ಕೊಟ್ಟಿದ್ರಲ್ಲ, ಮೋಸಂಬಿ ಹಣ್ಣು ಸ್ವೀಟು ಎಲ್ಲಡಿಕೆ ಎಲ್ಲ ಮಡಿಕಂಡೆ. ಬಸ್ಸಲ್ಲಿ ಬರೋಕ್ ಸೀಟಲ್ಲಿ ಯಾರೋ ಎತ್ಕೊಬಿಟ್ಟವ್ರೆ. ಹಂಗು ಬೋದೆ ಯಾರು ಎತ್ಕೊಂಡಿದ್ದೀರಿ ಕೊಡಿ ಅಂತ. ಮುಂಡೆವಾದಿ ಯಾರು ಎತ್ಕೊಂಡ್ಬೋ ಕಾಣೆ, ನಿನಗೆ ಅಂತಾನೆ ತಂದಿದೆ.
ಸ್ವೀಟ್ ತತ್ತಿದಿ ಅಂತ ಕಾಯ್ಕ ಕೂತೀವಿ ನಾನಿಲ್ಲಿ.
ಬಿಡು ಹೋಗ್ಲಿ, ಇನ್ನೇನು ಮಾಡನೆ? ಬಂಗಾರಿ ಬಂದಿಲ್ವ ಇನ್ನುವೇ?
ಇಲ್ಲ, ಬಂದಿಲ್ಲ.
ಈ ಸೀರೆ ಒಡವೆ ಬಿಚ್ಚಕ್ಕೆ ಮನ್ಸಿಲ್ಲ, ಹಿಂಗೆ ಇರ್ಲಿ. ರೋಜಂಗ್ ನಾಳೆಗೆ ಕೊಟ್ರಾಯ್ತು. ನಂಗೆ ದೃಷ್ಟಿಗಿಷ್ಟಿ ತೆಗಿ ಮರೆಯ, ಒಂದೇ ಎಲೆ ಯಾರು ತೆಗಿ.
ಯಾಯ್ ಹೋಗ್ ಸುಮ್ಮನೆ.
ಏ ಥು ಮುಂಡೆ ಗಂಡ, ನನಗೆ ನಾನೇ ತಕತೀನಿ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.